ಆ ಪಟ್ಟಿ ಕೊಟ್ಟಾದ ಮೇಲೆ ಜಾಗವನ್ನ ಮಂಜೂರು ಮಾಡುವಂತ ಸಂದರ್ಭದಲ್ಲಿ ನೀವು ಯಾವ ಗ್ರಾಮಸ್ಥನೋ ಜಾಗ ಬೇಕು ಅಂತ ಕೇಳ್ತಾರೆ, ಅಲ್ಲಿ ಕೊಟ್ಟಾಗ ಮಾತ್ರ ಅವನು ಆ ಊರಲ್ಲಿ ಇರ್ತಾನೆ, ಆ ಜಾಗ ಅನುಕೂಲ ಆಗ್ತದೆ. ನೀವು ಅದ್ರ ಬಿಟ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಸುಮಾರು 5 ಕಿಲೋಮೀಟರ್ ದೂರದಲ್ಲಿ ಬೇರೆ ಹಳ್ಳಿಯಲ್ಲಿ ನೀವು ಜಾಗ ಕೊಟ್ರೆ ಈ ಊರು ಬಿಟ್ಟು ಆ ಊರಿಗೆ ಹೋಗೋದಿಲ್ಲ, ಅದು ಪ್ರಾಬ್ಲಮ್ಸ್ ಇದೆ. ಅದಕ್ಕೆ ನೀವು ಅವಕಾಶ, ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನ ವಿನಂತಿ.
ಆಯ್ತು, ಪರಿಹಾರ ಏನ್ ಮಾಡಿ. ಆಯ್ತು, ಮತ್ತೆ
ಸನ್ಮಾನ್ಯ ಸದಸ್ಯರಿಗೆ ಹೇಳಕ್ ಬಯಸ್ತೀನಿ, ನಾವು ಸೆಲೆಕ್ಷನ್ ಮಾಡೋಕ್ಕಾಗಲ್ಲ, ಅಲ್ಲಿ ಪಂಚಾಯತಲ್ಲಿ ಸೆಲೆಕ್ಷನ್ ಮಾಡ್ಕೊಡ್ಬೇಕಾಗಿರೋದು.
ಸನ್ಮಾನ್ಯ ಅಧ್ಯಕ್ಷರೇ,
ನೀವ್ ಹೇಳ್ತಾ ಇರೋ ಪ್ರಶ್ನೆ ಸರಿ ಇದೆ.
ಅಲ್ಲ, ಪಟ್ಟಿ ಸೆಲೆಕ್ಷನ್ ನೀವು ಮಾಡೋದಿಲ್ಲ ಅಧ್ಯಕ್ಷೆ.
ಅದು ಎಲ್ಲೋ ಇರೋರ್ನ ಬೇರೆ ಕಡೆ ಕಳ್ಸಿ ಅಲ್ಲಿ ವಾಸ ಮಾಡಿರ್ತಾರೆ ಅವರು, ಅಲ್ಲಿ ಬೇರೆ ಕಡೆ ಹೋದ್ರೆ ತೊಂದರೆ ಆಗ್ತದೆ.
ಅಧ್ಯಕ್ಷೆ, ನೀವು ಪಟ್ಟಿ ನೀವು ಸೆಲೆಕ್ಷನ್ ಮಾಡೋದಿಲ್ಲ. ಜಾಗವನ್ನ ನೀವು ಕೊಡುವಂತ ಸಂದರ್ಭದಲ್ಲಿ ಆಯಾ ಹಳ್ಳಿಗಳಲ್ಲಿ ಇರೋರ್ಗೆ ಆ ಜಾಗ ಕೊಟ್ಟಾಗ ಅದು ಅನುಕೂಲ ಆಗ್ತದೆ, ಅದನ್ನ ಮಾಡ್ಕೊಡ್ಬೇಕು ನೀವು ಅಂತ ಹೇಳೋದು.
ಆಯ್ತು, ಅದು ಮಾಡುವ ಒಳ್ಳೆ ಪ್ರಶ್ನೆ ಮಾಡುವ.
ಅದು ಅಧ್ಯಕ್ಷ, ಇನ್ನೊಂದು ನಾನು ಒಂದು ವಿನಂತಿಸ್ಕೊಳ್ಳೋದೇನೆಂದ್ರೆ, ಈಗ ಸೈಟ್ಲೆಸ್ ಹೌಸ್ಲೆಸ್ ಅಂತ ಒಂದು ಪಟ್ಟಿ ಮಾಡಿದ್ದಾರೆ ಅಧ್ಯಕ್ಷರೇ. ಅದು ಸೈಟ್ಲೆಸ್ ಹೌಸ್ಲೆಸ್ ಪಟ್ಟಿ ಮಾಡುವಂತ ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ ಸುಮಾರು ಜನ ಗೊತ್ತಿಲ್ಲದೆ ಅರ್ಜಿಗಳು ಹಾಕೊಂಡಿಲ್ಲ. ನೀವು ದಯವಿಟ್ಟು ಸೈಟ್ಲೆಸ್ ಹೌಸ್ಲೆಸ್ಗೆ ಮತ್ತೆ ಒಂದು ಅವಕಾಶ ಮಾಡಿಕೊಡಿ. ಸುಮಾರು ಜನ ವಂಚಿತರಾಗಿದ್ದಾರೆ, ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಸುಮಾರು ಜನ ಅರ್ಜಿ ಹಾಕಕ್ಕೆ ಅವಕಾಶ ಸಿಗ್ತದೆ ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ, ನಾವೆಲ್ಲ ಕಡೆ ಸರ್ವೆ ಮಾಡಿ 224 ಕ್ಷೇತ್ರದ ತಾಲೂಕಲ್ಲೂ ಸರ್ವೆ ಮಾಡಿದ್ದೀನಿ, ಯಾರು ಸೈಡ್ಲೆಸ್ ಇದಾರಂತ ಅದು ನೋಡ್ಬಿಟ್ಟು ಮಾಡಿಸ್ಕೊಡ್ತೀವಿ ಸನ್ಮಾನ್ಯ.
ಸನ್ಮಾನ್ಯ ಅಧ್ಯಕ್ಷರೇ, ವಸತಿ ಸಚಿವರಿಗೆ ಏನಾಯ್ತು, ಲೋಕಸಭಾ ಚುನಾವಣೆ ಬಂದಾಗ ಕೆಲವು ಮನೆಗಳು ಕೊಟ್ಟಿದ್ರು ನಮ್ಮ ತಾಲೂಕುಗಳಿಗೆಲ್ಲ, 2000 ಚಿಲ್ಲರೆ ಮನೆ ಕೊಟ್ಟಿದ್ರಿ.
ಓಕೆ.
ಅದ್ರಲ್ಲಿ ಏನಾಯ್ತು, ಕೆಲವು ಅಪ್ಲೋಡ್ ಮಾಡೋದ್ರಲ್ಲಿ ವಿಳಂಬ ಆಗಿ ಅದು ಇನ್ನೂ ಕೂಡ ಪೆಂಡಿಂಗ್ ಇದೆ. ದಯಮಾಡಿ ಲಾಕ್ ಆಗಿದೆ, ಅದೊಂಚೂರು ಓಪನ್ ಮಾಡಿಸಿ.
ಸನ್ಮಾನ್ಯ ಅಧ್ಯಕ್ಷ, ಇಲ್ಲ, 15ನೇ ತಾರೀಕು ಇದ್ದಿದ್ದು ಎಕ್ಸ್ಟೆಂಡ್ ಮಾಡಿದ್ದೀನಿ, 30ನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದೀನಿ ಡೇಟ್.
ಹೌದಾ, ಧನ್ಯವಾದಗಳು.
ಓಕೆ.
15ನೇ ತಾರೀಕು ಇದ್ದಿದ್ದು
Channabasappa Shivamogga.
Thank you, thank you sir,
ಸದಸ್ಯರು ಒಬ್ಬ ಡಿಮ್ಯಾಂಡ್ ಮೇಲೆ 30ನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದೀನಿ.
thank you.
Channabasappa.